ಈ ರೀತಿಯಾದ ಬ್ಲೌಸ್ ಡಿಸೈನ್ನ ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದು ತುಂಬ ಟ್ರೆಂಡಲ್ಲಿದೆ. ಯಾವ ರೀತಿಯಾಗಿ ಮಾಡ್ತೀನಿ ಅಂತ ವೀಡಿಯೋ ಫುಲ್ಲಾಗಿ ನೋಡಿ ಮತ್ತು ಕಲೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆನಾ? ನೋಡಿ, ಫಸ್ಟು ನಾನು ಬ್ಲೌಸ್ ಮೇಲೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಬೋಟ್ ನೆಕ್ ಕೆಳಗಡೆ ಕಟ್ ವರ್ಕ್ ಇದೆ. ಅದು ಯಾವ ಶೇಪಲ್ಲಿದೆ ಅಂತಂದರೆ ಫಸ್ಟು ಮೇಲೆ ಕಟ್ ವರ್ಕ್ ಇದೆ, ಕೆಳಗಡೆ ರೌಂಡ್ ಶೇಪ್ ಇದೆ. ಇದು ಕಸ್ಟಮರ್ ಕೂಡ ತುಂಬಾ ಇಷ್ಟಪಟ್ಟರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಓಪನಾಗಿ ಹೇಳ್ತೀನಿ, ಇಷ್ಟಪಟ್ಟರು ಪಡಲಿಲ್ಲ ಅಂತ. ಯಾಕಂದರೆ ಇವಾಗ ಕಸ್ಟಮರ್ ಏನು ನಮ್ಗೆ ರಿವ್ಯೂ ಕೊಟ್ಟಿರ್ತಾರೋ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅವ್ರು ಇಲ್ಲೇ ಫಿಟ್ಟಿಂಗು ಕೂಡ ನೋಡ್ಕೊಂಡು ಹೋಗ್ತಾರೆ, ಹೇಗಿದೆ ಫಿಟ್ಟಿಂಗ್ ಅಂತ. ಅವರು ಫಿಟ್ಟಿಂಗ್ ಕೂಡ ಇಲ್ಲೇ ನೋಡ್ಕೊಂಡು ಹೋದರು. ಅವ್ರು ತುಂಬ ಸಣ್ಣ ಇದ್ದರು, ನನ್ನಷ್ಟೇ ಸೈಜ್ ಇದ್ದರು. ಅದಕ್ಕೋಸ್ಕರ ಅಷ್ಟೊಂದೇನು ಡೀಪ್ ಕೊಡೋಕೆ ಹೋಗಿಲ್ಲ, ಮೀಡಿಯಮ್ ಡೀಪ್ ಕೊಟ್ಟಿದ್ದೀನಿ. ಯಾಕಂದರೆ ಈ ಥರ ಕಟ್ ವರ್ಕ್ ಶೇಪ್ ಇದ್ದಾಗ ನೀವು ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು. ಯಾಕಂದರೆ ಇವಾಗ ತುಂಬ ದಪ್ಪ ಇರ್ತಾರೆ, ಅವ್ರಿಗೆ ಮಸಲ್ಸ್ ಎಲ್ಲ ತುಂಬ ಜಾಸ್ತಿ ಇರುತ್ತೆ ಅನ್ನೋರು ಈ ರೀತಿಯಾದ ಶೇಪ್ ಇಟ್ಕೊಂಡು ತುಂಬ ಬ್ರಾಡ್ ಇಟ್ಕೊಂಡ್ರೆ ಅವ್ರಿಗೆ ಏನಾಗುತ್ತೆ ಅಂದರೆ ಅದು ನೀಟಾಗಿ ಕೂರುತ್ತೆ. ಯಾಕಂದರೆ ಅವ್ರಿಗೆ ಮಸಲ್ಸ್ ಜಾಸ್ತಿ ಇರುತ್ತೆ, ಬೆನ್ನಲ್ಲಿ ಬೋನ್ಸ್ ಅನ್ನೋದು ಜಾಸ್ತಿ ಇರಲ್ಲ. ಆವಾಗ ಅದು ನೀಟಾಗಿ ಕೂರುತ್ತೆ, ಅದು ಶೇಪ್ ಅನ್ನೋದು ನೀಟಾಗಿ ಕೂರುತ್ತೆ. ನಂತರ ಸಣ್ಣಕ್ಕಿರೋರಿಗೆ ಈ ಥರ ಬ್ಲೌಸಲ್ಲಿ ನಾವು ಡೀಪ್ ನೆಕ್ ಹೊಲ್ಕೊಟ್ಟಾಗ ಒಂದು ಸ್ವಲ್ಪನೂ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಯಾಕಂತ ನನಗಾಗಿರೋ ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಕಸ್ಟಮರ್ ಕೊಟ್ಟಿರೋ ರಿವ್ಯೂವು ಮತ್ತು ನನಗಾಗಿರೋ ಎಕ್ಸ್ಪೀರಿಯೆನ್ಸು ಮತ್ತು ಬ್ಲೌಸ್ನ ವೇರ್ ಮಾಡಿದಾಗ ಅವ್ರು ಕಾಣಿಸ್ತಾ ಇದ್ದಿದ್ದ ರೀತಿನ ನೋಡಿ ನಾನು ನಿಮಗೆ ಅದನ್ನು ಯಾವ್ದು ಯಾವ ರೀತಿಯಾಗಿರ್ಬೋದು ಅನ್ನೋದೊಂದು ಇದ್ರ ಮೇಲೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಅದು ನಿಮ್ಮ ಫ್ಯಾಷನು, ಡೀಪಾಗಾದ್ರೂ ಹಾಕ್ಕೊಳ್ಳಿ, ಕಮ್ಮಿಯಾಗಾದ್ರೂ ಹಾಕ್ಕೊಳ್ಳಿ. ಆದರೆ ಬಿಸ್ನೆಸ್ ಮಾಡೋರಿಗೆ ಒಂದು ನ್ಯಾಕ್ ಅಂತ ಬರಬೇಕಂದ್ರೆ ನಾವೇನು ನಮ್ಮ ಎಕ್ಸ್ಪೀರಿಯೆನ್ಸಲ್ಲಿ ಏನಾಗಿದೆಯೋ ಅದನ್ನು ಶೇರ್ ಮಾಡ್ತೀನಿ. ಫಾಲೋ ಮಾಡೋರು ಮಾಡ್ಬೋದು. ಯಾಕಂದರೆ ಪ್ರತಿಯೊಂದು ಪಾಯಿಂಟು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನೀವು ಈ ಥರ ಡಿಸೈನ್ನ ಹೊಲ್ಕೊಟ್ಟು ಕಸ್ಟಮರು ಅದು ಕರ್ ಶೇಪ್ ಕೊಟ್ಟಿರ್ತೀವಲ್ಲ ನಾವು, ಅದು ಕರ್ ಶೇಪು, ಕಟ್ವರ್ಕ್ ಶೇಪು, ಆ ಕಟ್ವರ್ಕ್ ಶೇಪು ಅದು ನೆಟ್ಟಿಗೆ ನಿಂತ್ಕೋತಾ ಇದೆ ಈ ಥರ ಅಂತ ಏನಪ್ಪ ಇದು ಕಂಪ್ಲೇಂಟ್ ಮಾಡಿರೋದು ಕಸ್ಟಮರು ಇದೆಯಾ, ನಿಮ್ಗೆ ಈ ಥರ ಅನುಭವ ಆಗಿದೆಯಾ ಅನ್ನೋದನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಆ ಥರ ಅನುಭವ ಆಗಿದೆ ಅಂತಂದರೆ ನಾನು ಹೇಳೋದನ್ನ ಕೇಳಿ. ತುಂಬ ಸಣ್ಣ ಇರೋರಿಗೆ ಮೀಡಿಯಮ್ ಡೀಪ್ ಕೊಟ್ಟು ಈ ಥರ ಶೇಪ್ನ ತೆಗೀರಿ. ತುಂಬ ದಪ್ಪ ಇದ್ದು ಮಸಲ್ಸು ಜಾಸ್ತಿ ಇದೆ ಅವ್ರಿಗೆ, ಹೆವಿ ಮಸಲ್ಸ್ ಇದೆ ಅನ್ನೋರು ಸ್ವಲ್ಪ ಡೀಪ್ ಕೊಟ್ಟರು ಓಕೆ, ನೀಟಾಗಿ ಕೂತ್ಕೊಳ್ಳುತ್ತೆ, ಇದೇನು ಪ್ರಾಬ್ಲಮ್ ಇಲ್ಲ. ನನಗೆ ಒಂದು ಅನುಭವ ಆಗಿತ್ತು, ವೆಲ್ವೆಟ್ ಬ್ಲೌಸ್ಗೆ ಈ ರೀತಿಯಾಗಿ ಕಟ್ ವರ್ಕ್ನ ಇಟ್ಟು ಏನಪ್ಪ ಹೊಲ್ಕೊಳ್ಳಿ ಡೀಪ್ ನೆಕ್ಕಲ್ಲಿ, ಅಂದರೆ ಬೋಟ್ ನೆಕ್ಕಲ್ಲೆಲ್ಲ ಡೀಪ್ ನೆಕ್ಗೆ ಕಟ್ ವರ್ಕ್ ಶೇಪ್ನ ಕೊಟ್ಟು ಸ್ಲೀವ್ಗೂ ಕಟ್ ವರ್ಕ್ ಶೇಪ್ ಕೊಡಿ, ಫ್ರಂಟ್ಗೂ ಕಟ್ ವರ್ಕ್ ಕೊಡಿ, ಬ್ಯಾಕು ಕಟ್ ವರ್ಕ್ ಕೊಡಿ ಅಂತ ಹೇಳ್ಬಿಟ್ರು ಅವ್ರ ಹುಡುಗಿ. ಅವರು ನನಗಿಂತ ಸಣ್ಣ ಇದ್ದರು, ಅವ್ರದ್ದು ಎದೆ ಸುತ್ತಳತೆ ಬಂದು 28 ಇಂಚಿತ್ತು, ತುಂಬ ಸಣ್ಣ ಇದ್ದರು. ನಾನು ಆಮೇಲೆ ಏನಪ್ಪ ನಾನು ಅವ್ರಿಗೆ ಹೇಳ್ದೆ, ನಾನು ಅವ್ರಿಗೆ ಫಸ್ಟೇ ಸಜೆಷನ್ ಕೊಟ್ಟಿದ್ದೆ. ನನಗೆ ಅವಾಗಿನ್ನೂ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ. ಏನಂತ ಐಡಿಯಾ ಕೊಟ್ಟಿದ್ದೆ ಅವ್ರಿಗೆ ಅಂತಂದರೆ, ಬೇಡ ಬ್ಯಾಕು ಮತ್ತು ಫ್ರಂಟು ಕಟ್ ವರ್ಕ್ ಶೇಪ್ ಬೇಡ, ಯಾಕಂದರೆ ವೆಲ್ವೆಟ್ ಬ್ಲೌಸ್ ಪೀಸೇ ಫಸ್ಟೇ ತಿಕ್ಕಾಗಿರುತ್ತೆ, ನಾವು ಆ ಕಟ್ ವರ್ಕ್ ಶೇಪ್ ಕೊಟ್ಟಾಗ ಇನ್ನೂ ತಿಕ್ಕಾಗ್ಬಿಡುತ್ತೆ, ಅದು ತುಂಬ ತೊಂದರೆ ಆಗಿಬಿಡುತ್ತೆ, ಅದೆಲ್ಲ ಬೇಡ ಅಂತ ಹೇಳ್ದೆ. ಬಟ್ ಆದರೂ ಆ ಕಸ್ಟಮರ್ ಇಲ್ಲ ನಮ್ಗೆ ಅದೇ ಥರನೇ ಬೇಕು ಅಂತ ಹೇಳಿ ಮಾಡಿಸ್ಕೊಂಡ್ರು. ಬಟ್ ಆದರೆ ನಾನೇನು ಏನಪ್ಪ ಅವ್ರಿಗೇನು ಫೋರ್ಸ್ ಮಾಡೋಕ್ಕೆ ಹೋಗಿಲ್ಲ. ಯಾಕಂದರೆ ಇವರು ನಾವು ಹೇಳೋ ರೀತಿಯಲ್ಲಿ ಹೊಲಿ ಬಿಟ್ಬಿಟ್ಟು ಇವ್ರದ್ದೇ ಒಂದು ಯಾಕೆಲ್ಲ ಹೇಳ್ತಾರೆ ಅಂತ ಅನ್ಕೋತಾರೆ ಅಂದ್ಬಿಟ್ಟು ನಾನೇನು ಅವ್ರಿಗೇನು ಫೋರ್ಸ್ ಮಾಡೋಕ್ಕೆ ಹೋಗಿಲ್ಲ.
ಅವರು ಹೊಲ್ಸ್ಕೊಂಡ್ರು. ಮತ್ತು ಹೊಲ್ಸ್ಕೊಂಡಾದ್ಮೇಲೆ ಏನಾಯ್ತು ಅಂದರೆ ಅವ್ರಿಗೆ ಮಸಲ್ಸ್ ಅನ್ನೋದು ಬೆನ್ನಲ್ಲಿ ಅಷ್ಟಿರಲಿಲ್ಲ, ಅವ್ರದ್ದು ಬೆನ್ನು ಫ್ಲ್ಯಾಟಾಗಿತ್ತು. ಆ ಬೆನ್ನು ಫ್ಲ್ಯಾಟಾಗಿದ್ದಾಗ ಏನಾಯಿತು ಅಂದರೆ ಆ ನನ್ನ ಶೇಪ್ ಕೊಟ್ಟಿರೋದು ಹೋಗಿ ಕಚ್ಕೊಂಡು ಬೆನ್ನಿಗೆ ಕಚ್ಕೊಳ್ಳಿಲ್ಲ ಅದು ನೀಟಾಗಿ. ಅದು ಬೆನ್ನಿಗೆ ಕಚ್ಕೊಳ್ದೆ ಇರಬೇಕಾದ್ರೆ ಏನು ಮಾಡೋಕ್ಕಾಗತ್ತೆ ಹೇಳಿ? ಎಲ್ಲಿಗೆ ಹೆಂಗೆ ಕಚ್ಚಿಸೋಕ್ಕಾಗತ್ತೆ ಬೆನ್ನಿಗೆ ನಾವು? ನಾನು ಅವ್ರಿಗೆ ಫಸ್ಟೇ ಹೇಳಿದ್ದೆ, ಅದೇ ಥರನೇ ಪ್ರಾಬ್ಲಮ್ ಅವ್ರಿಗೆ ಬಂತು. ನಾನು ನಿಮ್ಮ ಮಾತು ಕೇಳಬೇಕಾಗಿತ್ತು ಅಂತ ಅವರು ಹೇಳ್ತಾಯಿದ್ರು. ಬಟ್ ಅದೆಲ್ಲ ಆದಮೇಲೆ ಹೇಳಿದ್ರೆ ಏನು ಪ್ರಯೋಜನ ಇಲ್ಲ, ನಾವು ಆಗೋ ಮುಂಚೆಗೆ ಹೇಳ್ತೀವಿ, ಅದನ್ನು ಕೇಳಿಲ್ಲ ಅಂತಂದರೆ ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಏನು ಗೊತ್ತಾ, ಈ ಕಟ್ ವರ್ಕ್ ಶೇಪ್ ಅನ್ನೋದು ತುಂಬ ಲೆಂತ್ ವೈಸ್ ಹೋಯ್ತಾಯಿತು ಅಂತಂದರೆ ಅದು ಬಟ್ಟೆ ಲೂಸ್ ಆಗ್ತಾ ಹೋಗುತ್ತೆ. ಯಾಕೆ ಲೂಸ್ ಆಗುತ್ತೆ ಅಂದರೆ ನಾವು ಶೇಪ್ ಅನ್ನೋದು ಕಟ್ ಕಟ್ ಶೇಪಲ್ಲಿ ಕೊಟ್ಟಿರ್ತೀವಿ. ಆ ಕಟ್ ಶೇಪಲ್ಲಿ ಕೊಟ್ಟಾಗ ಅದು ತುಂಬ ಗ್ಯಾಪ್ ವೈಸು ಹೋಗ್ತಾ ಇರುತ್ತೆ, ಲೂಸ್ ಆಗ್ತಾ ಇರುತ್ತೆ, ಸ್ಟಿಫ್ನೆಸ್ ಅನ್ನೋದು ಕಳ್ಕೊತಾ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು ನಾನು. ಮತ್ತು ನಾನು ಇವಾಗ ಡಿಸೈನ್ ಮಾಡ್ತಾ ಇರೋದು ಯಾವ ರೀತಿಯ ಸ್ಯಾರಿ ಗೊತ್ತಾ, ಯಾವ ರೀತಿಯಾದ ಕ್ಲಾತ್ ಅಂತಂದರೆ ಕ್ರೆಪೆ ಕ್ಲಾತ್ ಅಂತ ಗೊತ್ತಿರ್ಬೋದು ನಿಮಗೆ. ಕ್ರೆಪೆ ಕ್ಲಾತ್ ಅಂದರೆ ಯಾವ ರೀತಿಯಾಗಿ ಬಂದಿರುತ್ತೆ ಅಂತ ಗೊತ್ತು. ಚೂಡಿದಾರ್ಗಳನ್ನ ಜಾಸ್ತಿ ಕಾಟನ್ ಪೀಸು ಯೂಸ್ ಮಾಡೋರು ಜಾಸ್ತಿ ಯೂಸ್ ಮಾಡ್ತಾರೆ, ಕ್ರೆಪೆ ಕ್ಲಾತ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಯಾಕಂದರೆ ಮೈಗೆ ಚುಚ್ಚಲ್ಲ, ಅದು ತುಂಬ ಆರಾಮ್ ಅನಿಸುತ್ತೆ. ನೈಟ್ ವೇರ್ಸ್ನ ವೇರ್ ಮಾಡಿರೋ ಥರನೇ ಕಂಫರ್ಟಬಲ್ ಇರುತ್ತೆ ನಮಗೆ. ಆವಾಗ ಅದಕ್ಕೋಸ್ಕರನೇ ಕೆಲವಷ್ಟು ಜನ ಕ್ರೆಪೆ ಕ್ಲಾತ್ನ ಯೂಸ್ ಮಾಡ್ತಾರೆ. ಕ್ರೆಪೆ ಕ್ಲಾತು ಅದು ತುಂಬ ಅಂದರೆ ಒಂದೊಂದು ಗಟ್ಟಿ ಬರುತ್ತೆ, ಒಂದೊಂದು ತೆಳು ಇರುತ್ತೆ ತುಂಬ. ಅದು ಏನು ಗೊತ್ತಾ, ತೆಳು ಇದ್ದಾಗ ಎಕ್ಸ್ಟೆಂಡ್ ಆಗೋದು ಜಾಸ್ತಿ ಎಕ್ಸ್ಟೆಂಡ್ ಆಗ್ತಾ ಇರುತ್ತೆ ರಬ್ಬರ್ ಥರ. ಆ ರಬ್ಬರ್ ಥರ ಎಕ್ಸ್ಟೆಂಡ್ ಆಗಬೇಕಾದ್ರೆ ನಾವು ಅದಕ್ಕೆ ವರ್ಕ್ ಹಾಕಬೇಕು ಅಂದರೆ ತುಂಬಾ ಕಷ್ಟ. ಯಾಕಂದರೆ ನಾವು ಅದನ್ನು ಕೂರಿಸಿರ್ತೀನಿ. ನಾನು ಆ್ಯಕ್ಚುಲಿ ಕಸ್ಟಮರ್ ಕೇಳಿದ್ರು ಈ ಬ್ಲೌಸ್ ಸ್ಟಿಚ್ ಮಾಡಿದ್ಮೇಲೆ ಬಾರ್ಡ್ರ್ ಅನ್ನೋದು ಸ್ವಲ್ಪನೇ ಬಂದಿದೆ, ಜಾಸ್ತಿ ಯಾಕೆ ಬಂದಿಲ್ಲ ಅಂತ. ಏನಂದರೆ ನಾನು ನೀಟಾಗಿ ಅದು ಲೈನಿಂಗ್ ಬಟ್ಟೆ ಕಟ್ ಮಾಡಿದ್ನಲ್ಲ, ಲೈನಿಂಗ್ ಬಟ್ಟೆನ ಅದೇ ಬಟ್ಟೆ ಮೇಲೆ ಇಟ್ಟು ನೀಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಬಟ್ ಆದರೆ ನಾನು ಬಟ್ಟೆ ನಾವು ಮಾರ್ಕ್ ಮಾಡಬೇಕಾದ್ರೆ ಸ್ವಲ್ಪ ಇತ್ತು, ಅದನ್ನು ಜಗ್ಗಿ ನೀಟಾಗಿ ಬಿಗ್ಗಾಗೆ ಅದನ್ನು ರಿಂಗ್ ಒಳಗಡೆ ಕೂರಿಸಿ ಫೋರ್ಸಬಲಾಗಿ ಅದನ್ನು ಎಳೀತಾ ಇದ್ರೆ ಈ ಕಡೆ ಎಳೆದ್ರೆ ಆ ಕಡೆಯಿಂದ ಬಟ್ಟೆ ಬರುತ್ತೆ, ಆ ಕಡೆ ಎಳೆದ್ರೆ ಈ ಕಡೆಯಿಂದ ಬಟ್ಟೆ ಬರುತ್ತೆ. ಎಷ್ಟಾದರೂ ಎಳಿತಾರೆ ರಬ್ಬರ್ ಎಕ್ಸ್ಟೆಂಡ್ ಆದಂಗೆ ಆಗ್ತಾನೆ ಇದೆ. ಅಷ್ಟು ಪೂರ್ತಿ ಎಕ್ಸ್ಟೆಂಡ್ ಆಯ್ತಾ ಆಯ್ತಾ ತುಂಬ ತೆಳು ಬಂದ್ಬಿಡ್ತು ನೋಡಿ, ಕೆಳಗಡೆ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಾ ಇದೆ. ಈ ಥರ ಬಟ್ಟೆ ಇದ್ದಾಗ ತುಂಬ ಕಷ್ಟ ನಾವು ಎಂಬ್ರಾಯ್ಡ್ರಿ ಮಾಡೋದು. ಯಾಕಂದರೆ ಸೂಜಿ ಅನ್ನೋದು ತುಂಬ ಶಾರ್ಪ್ ಇರುತ್ತೆ. ಕೆಳಗಡೆ ಕ್ಯಾನ್ವಾಸ್ ಪೇಪರ್ ಹಾಕ್ಕೊಂಡಿದ್ರು ಕೂಡ ಬಟ್ಟೆ ಅನ್ನೋದು ಏನಪ್ಪ ಡ್ಯಾಮೇಜ್ ಅಂದರೆ ಓಪನ್ ಓಪನ್ ಥರ ಆಗೋದು ತುಂಬ ಇರುತ್ತೆ, ಆಗುತ್ತೆ. ಯಾಕಂದರೆ ಅದು ತುಂಬ ತೆಳು ಇರೋದ್ರಿಂದ ಸ್ಟಿಫಾಗಿ ಕೂರಲ್ಲ. ನಾನು ಆಮೇಲೆ ಏನು ಮಾಡಿದೆ ಅಂದರೆ ಫಸ್ಟು ನಾನು ಇದ್ರ ಮೇಲೆ ಹಾಕ್ತಾ ಹೋದೆ, ಏನು ಸ್ಟಿಫಾಗಿ ಕೂರ್ತಾನೆ ಇಲ್ಲ ಅದು ಡಿಸೈನು. ನಾನು ಯಾವ ರೀತಿಯಾಗಿ 0 to 3ಯಿಂದ 3ಯಿಂದ 0ಕ್ಕೆ ಮತ್ತೆ ಹೇಳ್ಕೊತಾ ಇದ್ದೀನೋ ಅದೇನಾಗ್ತಾಯಿದೆ ಅಂದರೆ 3ಗೆ ಹೋಗ್ತಾ 3 ತೊಗೊಂಡ್ರು ಕೂಡ ಅದು ಸ್ವಲ್ಪ ಬಿಡ್ತು ಬರ್ತಾಯಿಲ್ಲ. ಯಾಕೆ ಮಿಷಿನಲ್ಲಿ ಏನಾದರೂ ಟೈಮರ್ ಸ್ಕಿಪ್ ಆಗಿರ್ಬೋದಾ, ಇಲ್ಲ ಬಾಬಿನ್ ಕೇಸ್ ಹಾಕಿರೋದ್ರ ಹತ್ರ ಏನಾದರೂ ತೊಂದರೆ ಆಗಿರ್ಬೋದಾ ಅಂತ ಥಿಂಕ್ ಮಾಡಿದೆ ಫಸ್ಟು. ಆಮೇಲೆ ನನಗನ್ನಿಸ್ತು ಬಾಬಿನ್ ಕೇಸ್ ಹಾಕಿರೋದ್ರ ಹತ್ರನೂ ಏನೂ ಪ್ರಾಬ್ಲಮ್ ಇಲ್ಲ. ಫಸ್ಟು ಒಂದು ಕಾಟನ್ ಬಟ್ಟೆಗೆ ಸ್ಟಿಫಾಗಿ ರಿಂಗ್ ಹಾಕ್ಬಿಟ್ಟು ಕಾಟನ್ ಬಟ್ಟೆ ಮೇಲೆ ಮಾಡಿ ನೋಡೋಣ, ಕ್ಯಾನ್ವಾಸ್ ಪೇಪರ್ ಹಾಕಿ ಅದ್ರಲ್ಲಿ ಏನಾದ್ರು ನೀಟಾಗಿ ಬಂದಿಲ್ಲ ಅಂದರೆ ಇದು ಮಿಷಿನ್ ಪ್ರಾಬ್ಲಮ್ ಅಂತ. ಆಮೇಲೆ ನಾನು ಕಾಟನ್ ಬಟ್ಟೆ ಮೇಲೆ ಮಾಡಿದೆ, ಎಷ್ಟು ನೀಟಾಗಿ ಎಷ್ಟು ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂತು. ಆಮೇಲೆ ಜರಿ ಥ್ರೆಡ್ ಮಾಡಿದ್ರೆ ನೀಟಾಗಿ ಕೂತ್ಕೋತಿತ್ತು, ಅದೆಲ್ಲ ಚೆನ್ನಾಗಿ ಬರ್ತಾಯಿತ್ತು. ಆವಾಗ ಅಂದ್ಕೊಂಡೆ ಇದು ಬಟ್ಟೆದೇ ಪ್ರಾಬ್ಲಮ್ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಬಟ್ಟೆ ಕೂರಿಸುವ ಇವಾಗ ಎಂಬ್ರಾಯ್ಡ್ರಿನೂ ಮಾಡಿಬಿಟ್ಟು ನಾನು ಏನು ಮಾಡಿದೆ ಅಂದರೆ ರಿಂಗ್ ಓಪನ್ ಮಾಡಿದೆ. ರಿಂಗ್ ಓಪನ್ ಮಾಡಿದಾಗ ಇದು ರಬ್ಬರ್ ಥರ ಎಕ್ಸ್ಟೆಂಡ್ ಆಗಿತ್ತಲ್ಲ, ಅದೆಲ್ಲ ಬಂದು ಒಂದೇ ಥರನೇ ಕೂತ್ಕೊಬಿಡ್ತು. ಅದು ಕೂತ್ಕೊಂಡೈಟ್ಕೇ ಏನಪ್ಪ ನನಗೆ ಒಂಥರ ಇದಾಗ್ಬಿಡ್ತು. ಏನಂದರೆ ಅದು ಅಷ್ಟು ಎಕ್ಸ್ಟೆಂಡ್ ಆಗಿದ್ದು ಬಟ್ಟೆ ಎಷ್ಟು ಕಮ್ಮಿ ಆಗ್ಬಿಡ್ತಂದರೆ, ಆಮೇಲೆ ಲೈನಿಂಗ್ ಬಟ್ಟೆ ಇಡ್ತೀನಿ, ಇದು ಫ್ರಂಟ್ ಇಡ್ತೀನಿ, ಓರೆ ಕ್ರಾಸ್ ಬ್ಲೌಸ್ ಅಂತ, ಕ್ರಾಸ್ ಕಟ್ ಬ್ಲೌಸ್ ಅಂತ ಗೊತ್ತಿರ್ಬೇಕು ನಿಮ್ಮ. ಮದ್ರಾಸ್ ಕಟ್ ಬ್ಲೌಸು ಎಕ್ಸ್ಪೀರಿಯೆನ್ಸ್ ಇರೋರು ಗೊತ್ತಿರುತ್ತೆ. ಆ ಮದ್ರಾಸ್ ಕಟ್ ಬ್ಲೌಸ್ನ ಯಾವ ರೀತಿಯಾಗಿ ಕ್ರಾಸಾಗಿಟ್ಟು ನಾವು ಕಟ್ ಮಾಡಿ ಸ್ಟಿಚ್ ಮಾಡ್ತೀವೋ ಆ ಥರ ಆಗ್ಬಿಡ್ತು. ಫ್ರಂಟ್ ನೆಕ್ಕು ಕ್ರಾಸಾಗಿಟ್ಟು ಕಟ್ ಮಾಡೋ ಥರ ಆಗ್ಬಿಡ್ತು. ಸರಿ ಓಕೆ, ಅದೇ ಥರನೇ ಕ್ರಾಸಾಗಿಟ್ಟು ಒಂದು ನ್ಯಾಕಲ್ಲಿ ಕಟ್ ಮಾಡಿಕೊಂಡೆ. ನೋಡಿ, ಫಸ್ಟು ನಾನು ಫ್ಲವರ್ ಯಾಕೆ ಮೇಡಮ್ ಯೆಲ್ಲೋ ಕಲರ್ ಇದೆ ಅಲ್ವಾ, ನೀವು ಡಾರ್ಕ್ ಪರ್ಪಲ್ ಕಲರ್ ಯೂಸ್ ಮಾಡ್ತಿದ್ದೀರ ಅಂತ ಕೇಳ್ಬೋದು. ಈಗಿನ ಟ್ರೆಂಡ್ ಸ್ಯಾರೀಲಿ ಮಧ್ಯ ಆಫ್ ಕಲರು ಬೇರೆ ಕೊಟ್ಟಿರ್ತಾರೆ, ಮೇಲ್ಗಡೆ ಸ್ಯಾರಿ ಇವಾಗ ಬ್ಲೌಸ್ ಏನು ಕಲರ್ ಇರುತ್ತೋ ಅದು ಕೊಟ್ಟಿರ್ತಾರೆ, ಕೆಳಗಡೆ ಸ್ಯಾರಿ ಏನು ಕಲರ್ ಇದೆಯೋ ಅದು ಕೊಟ್ಟಿರ್ತಾರೆ, ಮಧ್ಯೆ ಮಾತ್ರ ಏನಪ್ಪ ಇದು ಒಂದು ಡಿಫ್ರೆಂಟ್ ಕಲರ್ ಕೊಟ್ಟಿರ್ತಾರೆ. ಆ ಡಿಫ್ರೆಂಟ್ ಕಲರ್ ಅಂದರೆ ಇದೇ ಪರ್ಪಲ್ಲೇ ಕೊಟ್ಟಿದ್ದರು. ಸ್ಯಾರಿ ಇವರು 2,500 ಕೊಟ್ಟು ತೊಗೊಂಡಿದ್ದಂತಿದೆ, ಮೈಸೂರು ಕ್ರೆಪೆ ಸ್ಯಾರಿ. ಈ ಮೈಸೂರು ಕ್ರೆಪೆ ಸ್ಯಾರಿ ಬಂದಾಗ ಸ್ವಲ್ಪ ಆದಷ್ಟು ಡೀಪ್ ನೆಕ್ಕಲ್ಲಿ ಏನಪ್ಪ ಅದು ಡಿಸೈನ್ನ ತೊಗೊಳ್ಳಿ. ಯಾಕಂತಂದರೆ ಇದು ನಿಮ್ಮ ಹತ್ರ ಐರನ್ ಬಾಕ್ಸ್ ಇದೆ, ನೀಟಾಗಿ ಸ್ಟಿಫಾಗಿ ಕೂರಿಸ್ಬೋದು ಬಟ್ಟೆನ, ನೀಟಾಗಿ ಕೂರುತ್ತೆ, ಏನೂ ತೊಂದರೆ ಇಲ್ಲ ಅಂತ ಅನ್ನೋರು ತಗೊಳ್ಳಿ. ತೊಗೊಂಡು ಎಂಬ್ರಾಯ್ಡ್ರಿ ಮಾಡಿ, ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿ, ನೀಟಾಗಿ ಐರನ್ ಮಾಡಿ, ನೀಟಾಗಿ ಲೈನಿಂಗ್ ಬಟ್ಟೆ ಮತ್ತು ಮೇನ್ ಕ್ಲಾತೆಲ್ಲ ನೀಟಾಗಿ ಕುತ್ಕೋಬೇಕು. ನಾವು ಎಂಬ್ರಾಯ್ಡ್ರಿ ಮಾಡಬೇಕಾದ್ರೇ ಬಟ್ಟೆ ಸಿಕ್ಕಾಪಟ್ಟೆ ಎಳ್ಕೊಂಡಿರುತ್ತೆ, ಅಲ್ಲೇ ಶ್ರಿಂಕ್ ಆಗಿರೋ ಥರ ಬಂದಿರುತ್ತೆ. ಅದು ಬಿಟ್ಟರೆ ಬಂದು ಆಗಿರುತ್ತೆ, ಶ್ರಿಂಕ್ ಆಗಿರೋ ಥರ ಆಗುತ್ತೆ. ಅದು ನಾವು ಲೈನಿಂಗ್ ಬಟ್ಟೆ ಇಟ್ಟು ಸ್ಟಿಚ್ಚು ಮಾಡಿದಾಗ ಅದೇನಾಗುತ್ತೆ ಅಂದರೆ ಅದು ಶ್ರಿಂಕ್ ಆಗಿರೋದನ್ನೆಲ್ಲ ನಾವು ಹೋಗ್ಸ್ಬೇಕಾಗತ್ತೆ. ಯಾಕಂದರೆ ಇವಾಗ ಲೈನಿಂಗ್ ಬಟ್ಟೆ ಇಟ್ಟು ನಾನು ಆ ಕಟ್ ವರ್ಕ್ ಶೇಪ್ ಹತ್ರ ಮಿಡ್ಡಲ್ಲಿ ನಾನು ಲೈನಿಂಗ್ ಬಟ್ಟೆ ಎಲ್ಲ ಅಟ್ಯಾಚ್ ಮಾಡಿ ಉಲ್ಟಾ ತಿರುಗಿಸ್ಕೊಂಡೆ. ಉಲ್ಟಾ ತಿರುಗಿಸ್ಕೊಂಡು ಅದ್ರ ಮೇಲೆ ಸ್ಟಿಚ್ ಹಾಕಿದೆ. ಹಾಕಾದ್ಮೇಲೆ ನೀಟಾಗಿ ನೀಪ್ಕೊಂಡ್ರೆ ಈ ಕಡೆ ಬಟ್ಟೆ ಆ ಕಡೆ ಜಗ್ಗಾಡುತ್ತೆ, ಆ ಕಡೆ ಬಟ್ಟೆ ಈ ಕಡೆ ಜಗ್ಗಾಡುತ್ತೆ. ಕೆಲವೊಬ್ಬರಿಗೆ ಈ ಥರ ಬಟ್ಟೆನ ಮೇಂಟೈನ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ಗುಂಡು ಪಿನ್ನನ್ನು ಯೂಸ್ ಮಾಡಿ ನೀಟಾಗಿ ಕೂರಿಸ್ಬಿಟ್ಟು ಸ್ಟಿಚ್ ಮಾಡಾಬಿಟ್ಟು ಆಮೇಲೆ ನೋಡಿ ಮೇನ್ ಕ್ಲಾತ್ ನೀಟಾಗಿ ಕೂತಿದೆಯಾ ಅಂತ ಮೇಲ್ಗಡೆ ಮುಟ್ಟಿ ನೋಡಿ, ನೀಟಾಗಿ ಕೂತಿಲ್ಲ ಅಂದರೆ ಎಲ್ಲಿ ನೀಟಾಗಿ ಕೂತಿಲ್ಲ ಅಲ್ಲಿ ಸ್ಟಿಚ್ನ ರಿಮೂವ್ ಮಾಡಿ ಬಟ್ಟೆನ ಮತ್ತೆ ನೀಟಾಗಿ ಕೂರಿಸಿ. ಯಾವುದೇ ಕಾರಣಕ್ಕೂ ಇದರಲ್ಲಿ ಏನಪ್ಪ ಇಂಜರಿ ಬೇಡಿ. ಯಾಕಂದರೆ ಯಾಮಾರಿದ್ರಿ ಅಂತಂದರೆ ಇದು ರಿಂಕಲ್ಸ್ ಬರೋ ಚಾನ್ಸಸ್ ತುಂಬ ಇರುತ್ತೆ, ತೋಳಲ್ಲಿ ರಿಂಕಲ್ಸ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ಯಾಕಂದರೆ ನಾವು ಎಂಬ್ರಾಯ್ಡ್ರಿ ಮಾಡಿರೋದ್ರಿಂದ ಬಟ್ಟೆ ತುಂಬ ವೇಟ್ಲೆಸ್ ಆಗಿರುತ್ತೆ. ನಾವು ಎಂಬ್ರಾಯ್ಡ್ರಿ ಮಾಡಿದಾಗ ತುಂಬ ವೇಟಾಗಿ ಬರುತ್ತೆ. ಏನು ಬಟ್ಟೆ ಎಂಬ್ರಾಯ್ಡ್ರಿ ಮಾಡಿರೋ ಹತ್ರ ವೇಟಾಗಿ ಬರುತ್ತೆ, ಎಂಬ್ರಾಯ್ಡ್ರಿ ಮಾಡದೇ ಇರೋದ್ರ ಹತ್ರ ತೆಳುವಾಗಿರುತ್ತೆ. ಆ ಥರ ಇದ್ದಾಗ ಬಟ್ಟೆ ರಿಂಕಲ್ಸ್ ಬರೋ ಚಾನ್ಸಸ್ ತುಂಬ ಇರುತ್ತೆ ಸ್ಲೀವಲ್ಲಿ. ಅದಕ್ಕೋಸ್ಕರ ಹೇಳ್ತಿರೋದು ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಿ. ಕಸ್ಟಮರ್ ತುಂಬಾ ಇಷ್ಟಪಟ್ಟರು. ಮತ್ತು ನಾನು ಫಸ್ಟೇ ತೋರಿಸ್ನಲ್ಲ ಇಮೇಜು, ಆವಾಗ ಅವರಂದರು ಮಧ್ಯೆ ತೋಳಿಗೆ ಒಂದೊಂದು ಸ್ಟೋನ್ಸ್ನ ಪ್ರಿಕ್ ಮಾಡಿಕೊಡಿ ಅಂತ ಕೇಳಿದ್ರು. ನಾನೇ ಅತ್ತಾಗ ಇನ್ನೇನು ಮಾಡೋದು, ಇದು ಹಳ್ಳಿಯಾಗಿರೋದ್ರಿಂದ ಏನಾದರೂ ಒಂದು ತಲೆನೋವು ಇದ್ದೇ ಇರುತ್ತೆ, ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ ಅಂದ್ಬಿಟ್ಟು ನಾನು ಅವ್ರಿಗೊಂದು ಸ್ಟೋನ್ಸ್ನ ಪ್ರಿಕ್ ಮಾಡಿಕೊಟ್ಟೆ. ಕಸ್ಟಮರ್ ಏನು ಮಾಡ್ತಾರೆ ಗೊತ್ತಾ, ನಮ್ಮ ಕಡೆ ಏನಾದರೂ ಒಂದು ಟ್ರಕ್ ಹಾಕೊಂಡು ಟಾಪೋ ಇಲ್ಲ ಲಂಗನೋ ಒಂದು ಹೊಲ್ಗೆ ಹಾಕೋದು ಲಂಗನೋ ಇದ್ದರೆ ಅಮೌಂಟು ಸೆಟ್ಲು ಮಾಡೋಕೆ ಬರಬೇಕಾದ್ರೇ 250 ರೂಪಾಯಿಗೆ ಒಂದು ಜಾಕೆಟ್ ಹೊಲ್ಸ್ಕೊಂಡಿರಲಿ, 300 ರೂಪಾಯಿಗೆ ಹೊಲ್ಸ್ಕೊಂಡಿರಲಿ, 300 ರೂಪಾಯಿ ಕಾಸು ಎತ್ಕೊಂಡ್ಬಿಡ್ತಾರೆ. ಈ ಥರ ಚೂಡಿದಾರಕ್ಕೆ ಒಂದು ಟ್ರಕ್ ಹಾಕ್ಕೊಡಿ, ಒಂದು ಸ್ವಲ್ಪ ಟ್ರಕ್ ಹಾಕ್ಕೊಡು, ಏನೋ ಹೊಸಿ ಲೂಸ್ ಆಗ್ಬಿಟ್ಟದೆ ಅಂತಾರೆ. ಇಲ್ಲ ಲಂಗ ಹೊಸಿ ಹೊಲ್ಗೆ ಹಾಕ್ಕೊಡು, ಹೊಸ ಲಂಗ ಈಗ ತಗೊಂಡಿದೆ ಅಂತಾರೆ, ಕಾಸೇ ಕೊಡಲ್ರು. ನೋಡಿ ಹಿಂಗೆ ಮಾಡ್ತಾರಲ್ಲ, ಹೆಂಗೆ ನಾವು ಮಾಡೋದು ಬಿಸ್ನೆಸ್ ಅನ್ನೋದನ್ನ. ಟೈಲರ್ಸ್ಗಳಿಗಂತೂ ತುಂಬಾ ಕಷ್ಟ ಬಿಡಿ. ಯಾಕಂದರೆ ಈ ಥರ ಎಲ್ಲ ಮಾಡಿದಾಗ ಕಸ್ಟಮರು ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಮ್ಗೆ 20 ರೂಪಾಯಿ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ 32 ರೂಪಾಯಿ ಲೈನಿಂಗ್ ಬಟ್ಟೆ ಇದ್ದಾಗ ನಾವು ಅದ್ರ ಮೇಲೆ ಲಾಭ ಇಕ್ಕಿ ನಾವು ಒಂದು ಬಿಸ್ನೆಸ್ ಅಂತ ಮಾಡಬೇಕಾಗುತ್ತೆ. ಒಂದು ದಾರದುಂಡೆ 6 ರೂಪಾಯಿ, 6 ರೂಪಾಯಿ 7 ರೂಪಾಯಿ ಇರುತ್ತೆ. ಕೆಲವು ಕಡೆ ಒಂದೊಂದು ರೇಟ್ ಇರುತ್ತೆ. 20 ರೂಪಾಯಿಗೆ 4 ನೂಲುಂಡೆ ಬರುತ್ತವೆ. 4 ನೂಲುಂಡೆ ಕಾಸನ್ನೇ ಅವರು ಎತ್ಕೊಂಡು ಹೋಯ್ತಾ ಇರಬೇಕಂದ್ರೆ ಇನ್ನು ನಾವೇನು ಬಿಸ್ನೆಸ್ ಮಾಡೋದು ನೀವೇ ಹೇಳಿ ಅಲ್ವಾ? ಬಿಸ್ನೆಸ್ ಮಾಡಬೇಕಂದ್ರೆ ತುಂಬಾ ಕಷ್ಟ. ಇವಾಗ ಕಸ್ಟಮರು ತುಂಬ ಏನಪ್ಪ ಒಂದೊಂದು ಸರಿ ಬ್ಯಾಡಾಗಿ ಬಿಹೇವ್ ಮಾಡಿಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ತುಂಬ ಬ್ಯಾಡಾಗಿ ಬಿಹೇವ್ ಮಾಡಿದಾಗ ಒಂದು ಏನಪ್ಪ ನಾವೇನು ಮಾಡೋಕ್ಕಾಗುತ್ತೆ ಅವಾಗ? ತುಂಬ ಬ್ಯಾಡಾಗಿ ಬಿಹೇವ್ ಮಾಡಿದಾಗ ಏನು ಮಾಡೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿ ಇರುತ್ತೆ. ಏಕೆಂದರೆ ನಾವು ಇವಾಗ ಅವ್ರ ಥರನೇ ರ್ಯಾಶಾಗಿ ಬಿಹೇವ್ ಮಾಡಿದ್ರೆ ಮತ್ತೆ ಕಸ್ಟಮರ್ ಬರೋಲ್ಲ, ಕಳ್ಕೊಬೇಕಾಗುತ್ತೆ. ಆದ್ದರಿಂದ ತುಂಬ ಪ್ರಾಬ್ಲಮ್ನ ಫೇಸ್ ಮಾಡೋದು ರೀತಿ ಬಂದಾಗ ನಾವು ತಾಳ್ಮೆ ರೀತಿಯಾಗಿ ಕಸ್ಟಮರ್ ಹತ್ರ ನಡ್ಕೋಬೇಕಾಗುತ್ತೆ. ಎಷ್ಟೇ ಅವ್ರು ಕೋಪ ಬರ್ಸೋ ಥರ ಮಾಡಿದ್ರು ಕೂಡ ನಾವು ತಾಳ್ಮೆಯಿಂದನೇ ರಿಯಾಕ್ಟ್ ಮಾಡಬೇಕು. ತಾಳ್ಮೆಯಿಂದ ರಿಯಾಕ್ಟ್ ಮಾಡಿಲ್ಲ ಅಂತಂದರೆ ನಮಗೆ ಸುಮ್ಮನೆ ಕಷ್ಟ ಆಗುತ್ತೆ. ಮುಂದೆ ಬಿಸ್ನೆಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯಾರೇನೇ ಮಾತಾಡಿದ್ರು ಅಷ್ಟೇ, ಏನು ಮಾಡೋದು ಅಲ್ವಾ? ನಾನೊಂದು ವಿಷಯ ಹೇಳಲಾ, ನಾನು ಮಾಡೋದು ಬಿಸ್ನೆಸ್ನ ಕೆಲವೊಬ್ರಿಗೆ ಅಕ್ಕಪಕ್ಕದವ್ರಿಗೆ ಅಷ್ಟು ಹಿಡ್ಸಲ್ಲ. ಏನಂದರೆ ನಾವು ಎಷ್ಟೇ ಚೆನ್ನಾಗಿ ಹೊಲ್ದಿದ್ರು ಕೂಡ ಅವ್ರನ್ನ ನೋಡಿಬಿಟ್ಟು ಹಂಗೆ ಹೊಲ್ದಿದ್ದಿ, ಹಿಂಗೆ ಹೊಲ್ದಿದ್ದಿ, ಆ ಥರ ಮಾಡಿದ್ದಿ, ಈ ಥರ ಮಾಡಿದ್ದಿ, ಮತ್ತು ಡಿಸೈನ್ ಹಂಗೆ ಮಾಡಬೇಕಾಗಿತ್ತು, ಹಿಂಗೆ ಮಾಡಬೇಕಾಗಿತ್ತು, ಏನು ಚೆನ್ನಾಗಿ ಮಾಡಿದ್ಯೋ, ಹಂಗೆ ಮಾಡಿದ್ದಿ, ಹಿಂಗೆ ಮಾಡಿದ್ದಿ ಅಂತಾರೆ. ಆಮೇಲೆ ಬೇರೆ ಕಡೆ ಹೊಲ್ಸ್ಕೊಂಬಂದು ಹಂಗೆ ಹಿಂಗೆ ಅಂತ ಅಕ್ಕಪಕ್ಕದವ್ರು ಆ ಥರ ಮಾಡ್ತಾರೆ. ಯಾಕೆ ಅಂತ ನನಗೆ ಈಗೂ ಅದಕ್ಕೆ ಮಾತ್ರ ಆನ್ಸರ್ ಸಿಕ್ಕಿಲ್ಲ. ಯಾಕಂದರೆ ತುಂಬ ಕಷ್ಟಪಡೋರು ನಾವು, ನಮ್ಮ ಮತ್ತು ಇಷ್ಟಪಡಬೇಕಾಗಿರೋರು ಕಸ್ಟಮರು. ಬೇರೆಯವ್ರ ಬಗ್ಗೆ ಕಮೆಂಟ್ಸೇ ಆಗಲಿ ರಿವ್ಯೂವೇ ಆಗಲಿ ಕೊಡಬಾರ್ದು. ಕೊಡೋರು ಈ ಕೆಲಸ ಮಾಡಿ ನೋಡಬೇಕು ಅಲ್ವಾ? ಈ ಥರ ಎಕ್ಸ್ಪೀರಿಯೆನ್ಸ್ ನಿಮಗೂ ಆಗಿದ್ದರೆ ತಿಳಿಸಿ. ಯಾರೇ ನಮ್ಮ ಚಾನಲ್ ನೋಡ್ತಾ ಇದೀರೋ ಅವ್ರಿಗೆಲ್ಲರಿಗೂ thank you so much all of you. ಮತ್ತು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಪೂರ್ತಿಯಾಗಿ ವೀಡಿಯೋ ನೋಡೋಕ್ಕೆ ಟ್ರೈ ಮಾಡಿ. ಪೂರ್ತಿಯಾಗಿ ವೀಡಿಯೋ ನೋಡಿದ್ರಿ ಅಂದರೆ ನಿಮ್ಗೆ ಅರ್ಥ ಆಗುತ್ತೆ. Thank you all, bye bye. ನೋಡಿದ್ರಲ್ಲ, ಫೈನಲಿ ಈ ರೀತಿಯಾಗಿ ಡಿಸೈನ್ ರೆಡಿಯಾಗಿದೆ. Thank you.